ಏನು ನಿನ್ನೆ ವಕ್ಫ್ ಬಿಲ್ ಪಾಸ್ ಆಗಿದೆ, ಅದ್ರ ಬಗ್ಗೆ ತಾವು ಏನು ಹೇಳಬೇಕು ಇಷ್ಟ?
ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ, ಜೈ ಟಿಪ್ಪು ಸುಲ್ತಾನ್. ನಿನ್ನೆ ಈ ದೇಶದ ಪಾರ್ಲಿಮೆಂಟ್ ಹೌಸ್ನೊಳಗೆ ನಮ್ಮನ್ನು ಆಳುತ್ತಿರುವಂಥ BJP ಸರ್ಕಾರದ ಮತ್ತು BJP ಸರ್ಕಾರ ಅಂಗ ಸಪೋರ್ಟು ಪಾರ್ಟಿಗಳು ಸಪೋರ್ಟ್ ಮಾಡೋದ್ರಿಂದಾಗಿ ಏನು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಈಗ ಪಾಸ್ ಆಗೋದಂತ. ಈಗ ಅದು ರಾಜ್ಯಸಭೆ ಬರ್ತದೆ. ರಾಜ್ಯಸಭೆ ಒಳಗೆ ಪೂರಾ ಫುಲ್ ಮೆಜಾರಿಟಿ BJPಗೆ ಇದ್ದುದದ ಮತ್ತು ಅದು ಅಲ್ಲಿ ಪಾಸ್ ಮಾಡ್ತಿರ್ತಾರೆ ಅಂತ. ಈ ವಕ್ಫ್ ಬಿಲ್ ಪಾಸ್ ಮಾಡೋದ್ರ ಮುಖಾಂತರ ಈ ಮುಸಲ್ಮಾನರ ಏನು ಪ್ರಾಪರ್ಟಿ ಇಲ್ಲಿಗಲ್ಲಿ ಕಬ್ಜಾ ಮಾಡೋದು ಪ್ರಾಪರ್ಟಿದ ಹಜಾರೋ ಕರೋಡು ರೂಪಾಯಿ ಪ್ರಾಪರ್ಟಿ ಏನಪ್ಪ ಅಂದ್ರೆ ಮುಸಲ್ಮಾನರು ತೆಗೆದು ಅದು ಮಿಸ್ಯೂಸ್ ಆಗ್ಲಿಕ್ಕತ್ತದ. ಅದು ಎಲ್ಲ ತೊಗೊಂಡೇನಪ್ಪ ಅಂದ್ರೆ ಆ ಮುಸಲ್ಮಾನ್ ಸಮುದಾಯದ ಗರೀಬ್ ಜನಗಳು ಇದ್ದಿರ್ತಾರ, ಅವಿದ್ಯಾವಂತರು ಏನಿರ್ತಾರೆ, ಅನ್ಎಜುಕೇಟೆಡ್ ಇದ್ದಿರ್ತಾರ, ಪೂರ್ ಕಂಡೀಷನ್ಸ್ ಪೀಪಲ್ ಇರ್ತಾರ, ಅಂಥ ಜನಗಳಿಗೆ ಅನುಕೂಲ ಆಗಂತ ನಾವು ಕ್ರಿಯೆಗಳು ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಈ ಹೇಳೋದ್ರ ಮುಖಾಂತರ ಈ ಬಿಲ್ ಸ್ಪೆಷಲಿ ನರೇಂದ್ರ ಮೋದಿಕ್ಕಿಂತ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಅದು ಒಂದು ಜಿದ್ದಿಂದು ಒಂದು ಬಿಲ್ ಇತ್ತು, ಅದು ಪಾಸ್ ಮಾಡ್ಕೊಂಡ್ಬಿಟ್ಟು ಅಂತ ಹೇಳ್ತೀನಿ. ಈ ಅಮೆಂಡ್ಮೆಂಟ್ ಮಾಡೋದ್ರ ಜೊತೆ ಈಗ ಚರ್ಚೆ ಆಲ್ ಓವರ್ ಇಂಡಿಯಾದಾಗ ನಡೆದು ಅಂದರೆ, ಈಗ ನೀವು ಹೌದಪ್ಪ ಅದು ಮುಸಲ್ಮಾನರದು ವಕ್ಫ್ ಪ್ರಾಪರ್ಟಿ, ಈ ವಕ್ಫ್ ಪ್ರಾಪರ್ಟಿ ಇಲ್ಲಿಗಲ್ ಅಂತ ಹೇಳ್ಕೆ ಅವ್ರಿಗೆ ಇದನ್ನು ಗೊತ್ತಿರ್ಬೇಕು, ವಕ್ಫ್ ಪ್ರಾಪರ್ಟಿ ಎಲ್ಲಿಂದ ಬರ್ತದೆ, ಹೆಂಗೆ ಬರ್ತದೆ ಅಂತ ಹೇಳ್ಕೆ. ये बिल लाने वालों को ये भी मालूम होना चाहिए कि ये प्रॉपर्टी कहाँ से आता और कैसे यूज होता ಅಂತ ಹೇಳಿ. ಇವ್ರು ಹೇಳೋದು ಒಂದೇನೆ, ವಕ್ಫ್ ಪ್ರಾಪರ್ಟಿ ತಂದು ಬೇರೆ ತಮ್ಮ ತಮ್ಮ ಬೇಕಾದ್ರೂ ಅಂಗಡಿ ಹಾಕ್ತಾರೆ, ತಮ್ಮ ತಮ್ಮ ಬೇಕಾದ್ರೆ ಸ್ಕೂಲಿಗೆ ಜಾಗ ಕೊಟ್ಟಿರ್ತಾರೆ, ತಮ್ಮ ತಮ್ಮ ಬೇಕಾದ್ರೆ ಲೀಸ್ ಕೊಟ್ಟಿರ್ತಾರೆ, ಗರೀಬರು ಗರೀಬಾಗಿ ಉಳಿದಾರೆ ಅಂತ ಹೇಳಿ ಅದನ್ನು ಸುಧಾರಣೆ ಮಾಡ್ತೀವಿ ಅಂತ ಹೇಳಿ. ನಾವೇನು ಹೇಳಕತ್ತಿದ್ವಿ, as a people of India, citizen of India, ನಾವೇನು ಹೇಳೋದಂದ್ರೆ ನೀವು ಖಾಲಿ ಮುಸಲ್ಮಾನ್ ಅಂತಲ್ಲ, ಮುಸಲ್ಮಾನ್ ಪ್ರಾಪರ್ಟಿ ಕರೋಡೋ ಹಜಾರೋ ಕರೋಡ್ ರೂಪಾಯಿಕ ಜೋ ಪ್ರಾಪರ್ಟಿ ಮಿಸ್ಯೂಸ್ ಆಗ್ಲಿಕತ್ತಿ ಅಂತ. ಅರೆ ಹಿಂದೂ ದೇವಿ ದೇವತೆಗಳ ಹೆಸರು ಮೇಲೆ ಸಾವಿರಾರು ಕೋಟಿ ರೂಪಾಯಿ, ಸಾವಿರಾರು ಎಕರೆ ಜಮೀನುಗಳು ನಿಂಬಲ್ಲಿ ಇದ್ವಲ್ಲ, ಅದ್ರ ಬಗ್ಗೆನೇ ಚರ್ಚೆ ಮಾಡ್ಬೇಕಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ ಅಲ್ಲಿ. ಅದೇ ಕೇದಾರ್ನಾಥ್ ಅಂತ ಹೇಳ್ತೀರಿ, ಬದ್ರಿನಾಥ್ ಅಂತ ಹೇಳ್ತೀರಿ, ರಾಮ ಮಂದಿರ ಜನ್ಮಭೂಮಿ ಅಂತ ಹೇಳ್ತೀರಿ, ಇದು ತಿರುಪತಿ ಬಾಲಾಜಿ ಮಂದಿರ ಅಂತ ಹೇಳ್ತೀರಿ. ಬೇರೆ ಬೇರೆ ಎಲ್ಲ ಬೇರೆ ಮಠ ಮಂದಿರಗಳ ಹೆಸರ ನೂರಾರು ಎಕರೆ ಜಮೀನುಗಳದಾವ, ಒಳ್ಳೆ ಫರ್ಟೈಲ್ ಲ್ಯಾಂಡ್ ಇದ್ದದ, ಅಗ್ರಿಕಲ್ಚರ್ ಲ್ಯಾಂಡ್ ಇದ್ದದ, ಕರೋಡೋ ರೂಪಾಯಿ ಪ್ರಾಪರ್ಟಿ ಅದ್ರೊಳಗೆ ನೀವು ಉತ್ತು ಬಿತ್ತು ಬೆಳಿತಿರ್ತೀರಿ, ಅದು ಎಲ್ಲಿ ಹೋಗ್ಲಿಕ್ಕತ್ತದ? ಆ ಪ್ರಾಪರ್ಟಿ ಬಂದು ಯಾವ ಹಿಂದೂಗಳು ಖರ್ಚು ಮಾಡ್ಕತ್ತೀರಿ, ಯಾವ ಹಿಂದೂ ಸಮಾಜ ಗರೀಬ್ ಮಕ್ಳು ಖರ್ಚು ಮಾಡ್ಕತ್ತೀರಿ ನೀವು, ಯಾವ ಸ್ಕೂಲ್ ಕಾಲೇಜ್ ಕೊಡ್ಕತ್ತೀರಿ? ಅರೆ ಹಳ್ಳಿ ಒಳಗಿದ್ದಂಥ ದಲಿತರು ದಲಿತರಾಗುತ್ತದ, ದರಿದ್ರ ದರಿದಾಕಿದ್ದು ಒಬ್ಬ ದಲಿತ ಮಕ್ಕಳು ಒಂದು 5 ಪೈಸೆ ಖರ್ಚು ಮಾಡೋದು ಉದಾಹರಣೆ ನಿಂಬಲ್ಲಿಲ್ಲ.
ಎಲ್ಲಿ ಖರ್ಚು ಮಾಡ್ಕತ್ತಿರೋದು? ಪ್ರಾಪರ್ಟಿ ಎಲ್ಲಿ ಹೋಗ್ಲಿಕತ್ತದ್ರು? ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಲ್ಲ. ತಿರುಪತಿ ಬಾಲಾಜಿ ಸಾವಿರಾರು ಕೋಟಿ ರೂಪಾಯಿ ಪ್ರತಿ ವರ್ಷ ಜಮಾ ಆಗ್ಲಿಕತ್ತದ. वो कहाँ जा रहे? तुम्हारी बीजेपी का ऑफिस बनाने के लेकर जा रहे तुम लोग। संघ परिवार की जो ट्रेनिंग के लिए पैसा लेकर जा रहे हैं तुम लोग, कहाँ लेकर जा रहे तुम लोग? इस देश में आप जो आतंकवाद ಹೆಚ್ಚು ಮಾಡ್ಲಿಕ್ಕೆ ತಗೊಂಡು ನೀವು ಖರ್ಚು ಮಾಡ್ಲಿಕ್ಕತ್ತಿರೋದಲ್ಲ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಒನ್ ಸೈಡ್ ಸರ್ಕಾರ ನಿಮ್ಮದಂತ ತಿಳಿದ ತಕ್ಷಣ ಮನಸ್ಸಿಗೆ ಬಂದಾಗ ಮಾಡ್ತಿರ್ತೀರಿ. ಪಾರ್ಲಿಮೆಂಟ್ ಹೌಸ್ನ ಮೆಜಾರಿಟಿ ನಿಮ್ಮದಂತ ಮನಸ್ಸಿಗೆ ಬಂದಾಗ ಮಾಡ್ತಿರ್ತೀರಿ ನೀವು. ಇದು ನಿಂದ್ರಿಸ್ಬೇಕಂತೇಳಿ ನಾ ಇನ್ನೊಂದು ಹೇಳ್ತೀನಿ. ಇದು ಈಗ ये वक्फ के खिलाफ दिल्ली में भी स्ट्राइक हो गया और गुलबर्ग में स्ट्राइक हो गया, ऑल ओवर कर्नाटक में स्ट्राइक हुआ, हैदराबाद में स्ट्राइक हुआ, पूरा एंटायर एवरी स्टेट में स्ट्राइक किए मुसलमान बंधु लोगों ने। तो मैं ये पूछ रहा हूँ कि कांग्रेसी लोगों की, इस देश कांग्रेसी, तुम रास्ते पे क्यों नहीं आए भाई? ನೀವ್ ಯಾಕೆ ಬರ್ಲಿಲ್ಲ ರೋಡಿಗೆ? ನೀವ್ ಯಾಕೆ ಹೋರಾಟ ಮಾಡಲಿಲ್ಲ? ನಿಮ್ಗೆ ಸಂಬಂಧ ಇಲ್ಲ ಇದ್ರೊಳಗ. ಖಾಲಿ ಪಾರ್ಲಿಮೆಂಟ್ ಹೌಸ್ ಮಾತಾಡ್ದ ಅಂತ ಮುಗಿದೋಯ್ತಾ? ಬರ್ಬೇಕಾಗಿತ್ತಲ್ಲ ನೀವು, ರೋಡಿಗೆ ಇಳಿಬೇಕಾಗಿತ್ತಲ್ಲ. ಕಾಂಗ್ರೆಸ್ ಪೂರ ಪೂರ ನಿಮ್ದು ಅನೇಕ ವಿಂಗ್ಗಳದಾವ. ಈ ಸ್ಟೂಡೆಂಟ್ ವಿಂಗ್ ಅದ, ಮಹಿಳಾ ವಿಂಗ್ ಅದ, ಪೂರ ಮೇನ್ ಕಾಂಗ್ರೆಸ್ ವಿಂಗ್ ಅದ, ಚಿಂತಕ ಥಿಂಕರ್ಸ್ ವಿಂಗ್ ಅದ. कहाँ है तुम लोग? कहाँ बैठे तुम लोग? इनडायरेक्टली कांग्रेस भी उन लोगों को सपोर्ट कर रहे। इस ದೇಶ ಒಳಗೆ RSS ದೊಡ್ಡ ಪ್ರಮಾಣದ ಬೆಳಿಲಿಕ್ಕೆ ಕಾರಣ ಅಂದ್ರೆ ಕಾಂಗ್ರೆಸ್ಗರೇ. ये जो नाटक करे कांग्रेस है, वो आतंकवादी है, देशद्रोही है, बीजेपी है, सब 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 तो ಕಾಂಗ್ರೆಸ್ RSS को ಬೆಳೆದು ನೀರು ಹಾಕಿ ಪೋಷಿಸುವುದು ಪಾರ್ಟಿ ಯಾವ್ದಿದ್ರಿ ದೇಶದೊಳಗೆ ಅಂದ್ರೆ ಅದೇ ಕಾಂಗ್ರೆಸ್ ಪಾರ್ಟಿನೇ. सब कांग्रेस एंड बीजेपी सब मिलकर ये मुसलमानों को दबाने की कोशिश अभी ट्राई कर रहे हो लोग। ये होने नहीं देना हमें। ಇದಕ್ಕೊಂದೇ ಒಂದು ಇದು ಬಿಲ್ಲಿಗೆ ಪಾರ್ಲಿಮೆಂಟ್ ಹೌಸ್ನೊಳಗೆ ಅತ್ಯಂತ ಖಡಾಖಂಡಿತವಾಗಿ ಕಂಡೆಮ್ ಮಾಡಿ ಸ್ಟ್ರಾಂಗ್ ಆಗಿ ವಿರೋಧ ಮಾಡಿದ ಮುಸಲ್ಮಾನ್ ನಾಯಕ, ದಲಿತ ನಾಯಕ, OBC ನಾಯಕ ಅಂದ್ರೆ ಅಸದುದ್ದೀನ್ ಓವೈಸಿ ಒಬ್ಬರೇ ಅಂತ ಹೇಳಿ. ಮೊದಲು ಯಾರು ಮಾತಾಡ್ತಿದ್ರು? ಮುಂಚೆ ಇಂಥ ಬಿಲ್ಗಳು ಬಂದಾಗ ರಾಮವಿಲಾಸ್ ಪಾಸ್ವಾನ್ಜಿ ಅವ್ರು ಮಾತಾಡ್ತಿದ್ರು. ಮೊದಲು ಯಾರು ಮಾತಾಡ್ತಿದ್ರು? ಇಂಥ ಬಿಲ್ಗಳು ಬಂದಾಗ ಕಾನ್ಶಿರಾಮ್ಜಿ ಅವ್ರು ಮಾತಾಡ್ತಿದ್ರು. ಮೊದಲು ಯಾರು ಈ ಬಗ್ಗೆ ಮಾತಾಡ್ತಂದ್ರೆ ಅಕ್ಕ ಮಾಯಾವತಿ BSP ಅವರು ಮಾತಾಡ್ತಿದ್ರು. अभी कांशीराम जी नहीं है, मायावती जी नहीं है, और रामविलास पासवान जी नहीं है, और चंद्रशेखर आजाद जी यंग लीडर है, वो एक ही है, एक MP है, उनका तो नहीं चल रहा है, चलने नहीं दे रहे लोग। और एक ही लीडर है जो ಸ್ಟ್ರಾಂಗ್ ಆಗಿ ಅದಕ್ಕೆ ಬಲಿಷ್ಠವಾಗಿ ಅಪೋಸ್ ಆಗಿ ಅದ್ರ ವಿರುದ್ಧ ಖಂಡನೆ ಮಾಡೋ ವ್ಯಕ್ತಿ ಅಸದುದ್ದೀನ್ ಓವೈಸಿ. ಅಸದುದ್ದೀನ್ ಓವೈಸಿ ಏನಪ್ಪ गले का हड्डी बन गया ಅಂತಾರಲ್ಲ, ಹಾಂಗೆ ಇವರಿಗೆ संघ परिवार लोगों को और कांग्रेस लोगों को, दोनों को असदुद्दीन ओवैसी शत्रु जैसे देख रहे हैं लोग। ಅವರು ನಾ ಒಂದು ಅಪೀಲ್ ಮಾಡ್ತೀನಿ ತಮ್ಮ ಮುಖಾಂತರ, ये जो ವಕ್ಫ್ ಆಕ್ಟ್ जो ಅಮೆಂಡ್ಮೆಂಟ್ ಬಿಲ್ ತಗೊಂಡು ಬಂದದಲ್ಲ, ಇಡೀ ದೇಶದ ದಲಿತ ಅಂಡ್ ಮುಸಲ್ಮಾನ್ ಅಂಡ್ OBC ಲೋಗ್ ಭಾಳ ಖಡಾಖಂಡಿತವಾಗಿ ವಿರೋಧ ಮಾಡ್ಬೇಕು. ಇದ್ರೊಳಗೆ ವಿರೋಧ ಮಾಡೋದ್ರ ಜೊತೆ ಜೊತೆಗೇನೆ ಈ ಏನು ಹಿಂದೂ ಮಂದಿರಗಳ ಹೆಸರು ಮ್ಯಾಗ ಏನು ಕೋಟಿ ಕೋಟಿ ಹಜಾರೋ ಕೋಟಿ ರೂಪಾಯಿ ನೀವು ಕಬ್ಜಾ ಮಾಡ್ಕೊಂಡು ಇಟ್ಬಿಟ್ರಿ, ನಿಮ್ಮ ಹೆಸರು ಧರ್ಮಕ್ಕೆ ಯೂಸ್ ಮಾಡ್ಕೊಳಕತ್ತೀರಿ, ಬುಲ್ಡೋಸರ್ ಯೂಸ್ ಮಾಡ್ಕತ್ತೀರಿ, ದಲಿತ ಮುಸಲ್ಮಾನ ಕುಚಲ್ನಕ್ಕೆ ಯೂಸ್ ಕರ್ ರಹೆ.
वो भी पैसा बाहर आना चाहिए, वो भी प्रॉपर्टी बाहर आना चाहिए। उसके बारे में भी ये नरेंद्र मोदी एंड ये होम मिनिस्टर अमित शाह बिल आना चाहिए। ये वो बिल आना है तो असदुद्दीन ओवैसी जो पावरफुल लीडर को हम सपोर्ट करना चाहिए ಅಂತೇಳಿ ನಿಮ್ಮ ಮುಖಾಂತರ ನಾನು
ಸರ್, ಈಗ ಅಮೌಂಟ್ ಬಿಲ್ ಪಾಸ್ ಆಗಿದೆ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.